ಮನುಷ್ಯನಾಗಿ ಹುಟ್ಟಿದ ಮೇಲೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ಮನುಷ್ಯ ಹುಟ್ಟಿದಾಗ ಉಸಿರು ಇರ್ತೈತಿ, ಹೆಸರು ಇರೋದಿಲ್ಲ. ಅದೇ ಆ ವ್ಯಕ್ತಿ ತೀರಿದ ನಂತರ ಹೆಸರು ಇರ್ತೈತಿ, ಉಸಿರು ಇರೋದಿಲ್ಲ. ಈ ಹೆಸರು ಉಸಿರು ನಡುವ ನಾವು ಏನು ಸಾಧನೆ ಮಾಡ್ತೀವಲ್ಲ ಅದು ನಮಗೆ ಶಾಶ್ವತವಾಗಿ ಉಳಿತದೆ. ಇವತ್ತು ಹಡೆದ ತಂದೆ ತಾಯಿಗಳು ಮಕ್ಕಳನ್ನ ಕೂಲಿ ನಾಲಿ ಮಾಡಿ ಸಾಕ್ತಾರ. ಮಗ ಇದ್ದಾವ ದೊಡ್ಡ ಬಹುಮಾನ ಕೊಟ್ಟು ಶಾಲ ಹಾರ ಹಾಕಿದ್ರ ದೊಡ್ಡ ಬಹುಮಾನ ಆಗೋದಿಲ್ಲ ಅದು. ಅವ್ರಿಗೆ ಬೇಕಾಗಿರೋದು ಬಹುಮಾನ ಉಡುಗೊರೆ ಅಲ್ಲ, ಅವರ ಮುಖದಲ್ಲಿ ಸದಾ ನಗು ಇರುವಂಗ ನೀವು ನೋಡಿದ್ರ ಅದೇ ದೊಡ್ಡ ಬಹುಮಾನ ಅವರ ತಂದೆ ತಾಯಿ. ಯಾರೂ ಸಹಿತ ನನ್ನ ನೌಕರಿ ಆಗ್ಲಿಲ್ಲ ಅಂತೇಳಿ ಕುಗ್ಗಬಾರ್ದು. ಸತತ ಪ್ರಯತ್ನ ಪರಿಶ್ರಮ ಇರ್ತೈತೆ. ಒಂದೇದು ದೇವರ ಮೇಲೆ ಇಟ್ಟಂತ ನಂಬಿಕೆ, ಭೂಮಿಗೆ ಬಿದ್ದ ಬೀಜ ಎರಡೂ ಸುಳ್ಳಾಗೋದಿಲ್ಲ. ತಡವಾದ್ರೂ ಸಹಿತ ಉತ್ತಮ.